Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ತುಮಕೂರಿನಲ್ಲಿ MG road ಇದೆಯಲ್ಲ, ಸೊ MG road ಸ್ಟಾರ್ಟಿಂಗ್ನಲ್ಲೇ ರೈಟ್ ಸೈಡಲ್ಲಿ ಈ ಶಾಪ್ ಸಿಗುತ್ತೆ. ಸೊ ಅದ್ರದ್ದು ನೇಮ್ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ, ಬಟ್ ಆದರೂ ನೋಡಿ ನಿಮಗೆ ನೆನ್ನೆ ಗೊತ್ತಾಗುತ್ತೆ. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾಳೆ. ಸೊ ಇಲ್ಲಿ ನೋಡ್ಬೋದು ನೀವು, MG road ಸ್ಟಾರ್ಟಿಂಗಲ್ಲೇ ರೈಟ್ ಸೈಡಲ್ಲಿ ಸಿಗುತ್ತೆ ಇದು. ಇಲ್ಲಿ ವಿವೋ ಅಂತ ಕಾಣಿಸ್ತಲ್ಲ, ಅದ್ರ ಪಕ್ಕದಲ್ಲಿರುವಂಥ ಅಂಗಡಿ. ಸೊ ಇಲ್ಲಿ ಕುರ್ತಾ ಸೆಟ್ಗಳು ಎಲ್ಲ ತುಂಬ ಕಮ್ಮಿ ಪ್ರೈಸ್ಗೆ ಚೆನ್ನಾಗಿರೋ ಸಿಗುತ್ತೆ. ಸೊ ಹಾಗಾಗಿ ತಗೊಳ್ಳೋಣ ಅಂತ ಬಂದಿದ್ದೀವಿ. ಈ ಶಾಪ್ನಲ್ಲಿ 1000 ರುಪೀಸ್ಗೆ ಕುರ್ತಾ ಆ್ಯಂಡ್ ಪ್ಯಾಂಟ್ ಮೂರು ಸೆಟ್ ಸಿಗುತ್ತೆ. ಆ್ಯಂಡ್ 1000 ರುಪೀಸ್ಗೆ ಫೈವ್ ಕುರ್ತಾ ಸಿಗುತ್ತೆ. ಸೊ ಆ ಥರ ಇಲ್ಲಿ ಆಫರ್ ಇರುತ್ತೆ. ಸೊ ಚೆನ್ನಾಗಿದೆ ಎಲ್ಲ ಕುರ್ತಾ ಸೆಟ್ಗಳೂ. ನಾವು ಎಷ್ಟೊಂದು ತೊಗೊಂಡು ಬಂದಿದ್ದೀವಿ, ತೋರಿಸ್ತೀನಿ ಇವಾಗ. ಆ್ಯಂಡ್ ನನ್ನ ಬರ್ಡೇನಲ್ಲೂ ನಾನೊಂದು ಕುರ್ತಾ ಸೆಟ್ ಹಾಕಿದ್ದೆ. ಸೊ ಅದನ್ನು ಇಲ್ಲೇ ತೊಗೊಂಡು ಬಂದಿದ್ದು. ಸೊ ಇವಾಗ ಬನ್ನಿ, ನನ್ನ ಮನೆಗೆ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ತೊಗೊಂಡು ಬಂದಿದ್ದೀವಿ ಅಂತ. ಸೊ ಅಂಗಡಿ ನೋಡ್ತಾ ಇರ್ಬೋದು, ಎಷ್ಟು ಕುರ್ತಾ ಸೆಟ್ಗಳೆಲ್ಲ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಎಲ್ಲನೂ.
ಈಗ ಅಂಗಡಿಯಿಂದ ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ನೀವು ಡೀಟೇಲ್ಸ್ ಎಲ್ಲ ನೋಡಿದ್ದೀರ ಅಂದ್ಕೊಂಡಿದ್ದೀನಿ. ತುಮಕೂರಿನಲ್ಲಿ MG ರೋಡ್ನಲ್ಲಿ ಆ ಶಾಪ್ ಇರೋದು. ಸೊ ಬನ್ನಿ, ಇವಾಗ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಅವಾಗವಾಗ ಆಫರ್ ಸಹ ಇರುತ್ತೆ ಆ ಅಂಗಡಿನಲ್ಲಿ. ಹೋಗಿ ವಿಚಾರಿಸ್ತಾ ಇರಿ, ಅಥವಾ ಅವ್ರದ್ದು ವಾಟ್ಸಪ್ ಗ್ರೂಪ್ ಇದೆ, ಅದಕ್ಕೇನಾದರೂ ಆ್ಯಡ್ ಆದರೆ ನಿಮಗೆ ಏನಾದರೂ ಆಫರ್ ಏನಾದ್ರು ಇದ್ದರೆ ವಾಟ್ಸಪ್ ಗ್ರೂಪ್ನಲ್ಲಿ ಹಾಕ್ತಾ ಇರ್ತಾರೆ. ಆ್ಯಂಡ್ ಹೊಸದಾಗಿ ಡ್ರೆಸ್ಗಳೇನಾದರೂ ಬಂದರೆ ಗ್ರೂಪ್ನಲ್ಲಿ ಆ್ಯಡ್ ಮಾಡ್ತಾರೆ, ಸಾರಿ, ಹಾಕ್ತಾರೆ. ಸೊ ಗ್ರೂಪ್ನಲ್ಲಿ ಫೋಟೋಸ್ಗಳನ್ನೆಲ್ಲ ಅವಾಗ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಇವಾಗ ನಾನು ಇಷ್ಟು ತೊಗೊಂಡು ಬಂದಿದ್ವಿ. ನಾನು ಒಬ್ಬಳೇ ತೊಗೊಂಡಿಲ್ಲ, ನಾನು, ನಮ್ಮಿಬ್ಬರು ಅಕ್ಕರು ಎಲ್ಲರೂ ಶೇರ್ ಮಾಡ್ಕೊಂಡು ತೊಗೊಂಡಿರುವಂಥದ್ದು. ಹಬ್ಬಕ್ಕೆ ಅಂತಲೇ ಏನು ತೊಗೊಂಡಿಲ್ಲ, ಬೇರೆ ಟೈಮಲ್ಲೂ ಯೂಸ್ ಮಾಡ್ಬೋದು, ಹಬ್ಬಕ್ಕೂ ಹೊಸ ಬಟ್ಟೆ ಹಾಕೋಬೋದು ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಇದೆಲ್ಲ ಕಾಂಬೋ ಆಫರ್. ಅಂದರೆ ಇವಾಗ 1000ಗೆ ಮೂರು ಪ್ಯಾಂಟ್ ಆ್ಯಂಡ್ ಟಾಪ್, ಕುರ್ತಾ ಮತ್ತು ಪ್ಯಾಂಟ್ ಎರಡು ಸೆಟ್ 1000ಗೆ ತ್ರೀ ಪ್ಯಾಂಟ್ ಟಾಪ್, ಓಕೆನಾ? ಆ್ಯಂಡ್ 1000ಗೆ ಫೈವ್ ಜಸ್ಟ್ ಕುರ್ತಾ ಅಷ್ಟೇ. ಐದು ಕುರ್ತಾಗೆ 1000 ರುಪೀಸ್, ಮೂರು ಪ್ಯಾಂಟು ಮತ್ತು ಕುರ್ತಾ ಎರಡು ಸೆಟ್ಗೆ 1000 ರುಪೀಸ್. ಮತ್ತು ಇವಾಗ ಕುರ್ತಾ, ಪ್ಯಾಂಟ್ ಆ್ಯಂಡ್ ದುಪ್ಪಟ್ಟ ಈ ಥರ ತೊಗೊಳ್ಬೇಕು ಅಂತಂದರೆ ಅದು ಡಿಸೈನ್ ಮೇಲೆ ಅಥವಾ ಏನಂತಾರೆ ಪ್ಯಾಟ್ರನ್ ಮೇಲೆ, ಈ ಥರದ್ರ ಮೇಲೆ ಪ್ರೈಸ್ ವೇರಿ ಆಗ್ತಾ ಹೋಗುತ್ತೆ. ಸೊ ನಾನು ಎಲ್ಲನೂ ತೊಗೊಂಡು ಬಂದಿದ್ವಿ. ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. First kurta, pant and dupatta set ತೋರಿಸ್ಬಿಡ್ತೀನಿ. ಅದು ತುಂಬ ಚೆನ್ನಾಗಿದೆ. ಸೊ ಫಸ್ಟ್ಗೆ ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲೆಲ್ಲ ನಾನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದಾದ್ಮೇಲೆ ಒಂದು ತೋರಿಸ್ತಾ ಹೋಗೋಣ ಅಂತ ಅಂದ್ಬಿಟ್ಟು. ಫಸ್ಟ್ ಡ್ರೆಸ್ ಬಂದ್ಬಿಟ್ಟು ಇದು. ಇದು pant, kurta and dupatta. So set ಇರೋವಂಥದ್ದು dress. ಇದಕ್ಕೆ ನಾವು 700 ಪೇ ಮಾಡಿದ್ವಿ.
ಇದು ಬಂದು ಟಾಪ್, ಅಂದರೆ ಕುರ್ತಾ. ಸೊ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಇದು ಸ್ಲೀವ್ಸು ಆ್ಯಂಡ್ ಇದು ಫುಲ್ ಕುರ್ತಾ ಇದೇ ಥರ ಬರುತ್ತೆ. ಸೊ ವೇರ್ ಮಾಡಿದಾಗ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋಗಳಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಫುಲ್ಲು ಶೈನಿಂಗ್ ಶೈನಿಂಗ್ ಹೊಡೆಯುತ್ತೆ ಇದು, ಈ ಥರದ್ದು. ಇದು ಕುರ್ತಾ ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ದುಪ್ಪಟ್ಟ ಈ ಥರ ಹಾಕ್ಕೊಳ್ಳೋದು. ಸೊ ಇದು ದುಪ್ಪಟ್ಟ ಆ್ಯಂಡ್ ಇದು ಬಂದು ಪ್ಯಾಂಟ್. ದುಪ್ಪಟ್ಟ ಪ್ಯಾಂಟು ಒಂದೇ ಕಲರ್ ಇದೆ, ಟಾಪು ಚೇಂಜ್ ಇದೆ. ಸೊ ಆಪೋಸಿಟ್ ಕಲರೇ ಇರಬೇಕು ಅಲ್ವಾ, ಹಾಗಾಗಿ ಇದು ಟಾಪ್ ಕುರ್ತಾ, ಇದು ಪ್ಯಾಂಟ್ ಆ್ಯಂಡ್ ಇದು ದುಪ್ಪಟ್ಟ. ಸೊ ಈ ಸೆಟ್ಗೆ ನಾವು 700 ಪೇ ಮಾಡಿದ್ವಿ. ಬಾರ್ಗೇನ್ ಮಾಡ್ಬೋದು, 800, 900, 1000, 600 ಈ ಥರ ಎಲ್ಲನೂ ಇರುತ್ತೆ. 150, 100 ರುಪೀಸ್ ಬಿಡ್ತಾರೆ. ಸೊ ಬಾರ್ಗೇನ್ ಮಾಡಿಬಿಟ್ಟು ತೊಗೊಳ್ಬೋದು ನಾವು. ಅದು ಒಂದು ಸೆಟ್, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನು ಅಂತ ಅಂದರೆ, ಈಗ ಸದ್ಯಕ್ಕೆ ನಾನು ತೊಗೊಂಡಿದ್ದು ಒಂದೇ ಸೆಟ್, ಓಕೆನಾ. ಇದು ನಂದು ಬರ್ತಡೇ ಟೈಮ್ನಲ್ಲಿ ನನ್ನ ಸಿಸ್ಟರ್ಸ್ ನನಗೆ ಗಿಫ್ಟ್ ಮಾಡಿದರು 2 ಸೆಟ್, ಕುರ್ತಾ ಪ್ಯಾಂಟು ಎಲ್ಲ ಇರೋವಂಥದ್ದು ಫುಲ್ ಸೆಟ್ಟು 2. ಸೊ ಅದನ್ನು ಅದೇ ಅಂಗಡಿನಲ್ಲೇ ತೊಗೊಂಡು ಬಂದಿದ್ದು. ಆವಾಗ ನಾನು ಅಂಗಡಿಗೆ ಹೋಗಿರಲಿಲ್ಲ, ಹಾಗಾಗಿ ಅದನ್ನು ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ತೋರಿಸೋಣ ನಿಮ್ಗೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಡ್ರೆಸ್ನ ನಾನು ಬರ್ಡೇಗೆ ಹಾಕಿದ್ದೆ, ಇನ್ನೊಂದು ಡ್ರೆಸ್ನ ನಾನು ಇನ್ನೂ ಯೂಸ್ ಮಾಡಿಲ್ಲ. ಸೊ ಟ್ಯಾಗು ಸಹ ತೆಗ್ದಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ನಿಮಗೆ ತೋರಿಸ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಅಲ್ಟ್ರೇಷನ್ ಏನಾದರೂ ಇದ್ದರೆ ಮಾಡ್ಕೊಳ್ಳೋಣ ಅಂತ. ಇದು ಬಂದು ಕುರ್ತಾ. ಸೊ ಫ್ರಂಟ್ ಈ ಥರ ಇದೆ, ಫುಲ್ ಕುರ್ತಾ ಫುಲ್ಲು ಈ ಥರ. ಬ್ಯಾಕ್ ಪ್ಲೇನ್ ಇದೆ, ವೈಟ್ ಕುರ್ತಾ ಇದು, ವೈಟ್ ಮೇಲೆ ಪಿಂಕ್ ಕಲರ್ ಈ ಥರದ್ದು ಫ್ಲವರ್ ಮಾವಿನಕಾಯಿದು ಡಿಸೈನ್ ಇದೆ. ಇದು ಕುರ್ತಾ ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ವೈಟ್ ಕಲರ್ದೇ ಪ್ಯಾಂಟ್ ಇದೆ. ಸೊ ಈ ಥರ ಇದೆ ಇದು ಪ್ಯಾಂಟ್, ಎಲಾಸ್ಟಿಕ್ ಇರುತ್ತೆ ಪ್ಯಾಂಟ್ ಇದು. ಇದಕ್ಕೆ ಮ್ಯಾಚಿಂಗ್ ಪಿಂಕ್ ಆ್ಯಂಡ್ ವೈಟಲ್ಲಿ ಇರೋವಂಥದ್ದು ದುಪ್ಪಟ್ಟ. ಸೊ ಈ ಥರ ಇದೆ, ಹೀಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಯಾವುದಾದ್ರೂ ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ವೇರ್ ಮಾಡಿದಾಗ ನಾನು ತೋರಿಸ್ತೀನಿ, ಅಥವಾ ಯಾವುದಾದ್ರೂ ಹಬ್ಬದಲ್ಲೋ ಯೂಸ್ ಮಾಡೋಣ ಅಂತಿದ್ದೀನಿ. ನೆಕ್ಸ್ಟ್ ಇವಾಗೆಲ್ಲ ಹಬ್ಬಗಳು ಬರ್ತಾ ಇರುತ್ತೆ, ಸೊ ನೆಕ್ಸ್ಟ್ ಹಬ್ಬಕ್ಕೇ ಇದನ್ನು ಯೂಸ್ ಮಾಡೋದು, ಆವಾಗ ತೋರಿಸ್ತೀನಿ. ಇದು ದುಪ್ಪಟ್ಟ, ಪ್ಯಾಂಟ್ ಆ್ಯಂಡ್ ಇದು ಬಂದು ಕುರ್ತಾ. ಇದು ಒಂದು ಸೆಟ್. ಇದಕ್ಕೂ I think 700 ಕೊಟ್ಟಿದ್ದಾರೆ ಅನಿಸುತ್ತೆ. ಇದು ಒಂದು ಸೆಟ್ಟು.
ಆ್ಯಂಡ್ ನೆಕ್ಸ್ಟು ಇದನ್ನು ನಾನು ಬರ್ಡೇನಲ್ಲಿ ಹಾಕಿದ್ದೆ, ಪರ್ಪಲ್ ಕಲರ್ ಇದೆ ಇದು. ಇದನ್ನು ನಾನು ಆಲ್ರೆಡಿ ಬರ್ಡೇನಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಫೋಟೋಸ್ ಅಥವಾ ವೀಡಿಯೋಸ್ ನೋಡಿಲ್ಲ ಅಂದರೆ ನನ್ನ ಬರ್ಡೇ ವೀಡಿಯೋ ನೋಡಿ, ಅದರಲ್ಲಿ ನಾನು ವೇರ್ ಮಾಡಿರೋದು ನಿಮಗೆ ಕರೆಕ್ಟಾಗಿ ಕಾಣಿಸುತ್ತೆ. ಆ್ಯಂಡ್ ಸ್ಲೀವ್ಸ್ ಬಂದು ನನಗೆ 3/4 ಥರ ಇತ್ತು. ಸೊ 3/4 ಬೇಡ ಅಂತ ಅಂದ್ಬಿಟ್ಟು ನಾನು ಇಲ್ಲಿವರೆಗೂ ಸ್ಲೀವ್ಸ್ ಮಾಡಿಸ್ಕೊಂಡಿದ್ದೀನಿ. ಕುರ್ತಾ ಬಂದು ಈ ಥರ ಇದೆ. ಸೊ ಫುಲ್ ಇದೇ ಥರ ಇದೆ front full. And back side ಬಂದು ಪ್ಲೇನ್ ಇದೆ. ಸೊ ಇದು ಕುರ್ತಾ. ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ಪರ್ಪಲ್ ಕಲರಲ್ಲಿ ಪ್ಯಾಂಟ್ ಎಲಾಸ್ಟಿಕ್ ಇದೆ. ಆ್ಯಂಡ್ ಕೆಳಗಡೆ ಈ ಥರ ಲೇಸ್ ಕೊಟ್ಟಿದ್ದಾರೆ. ಸೊ ಅದು ಕುರ್ತಾ ಆ್ಯಂಡ್ ಇದು ಪ್ಯಾಂಟ್. ಇದಕ್ಕೆ ದುಪ್ಪಟ್ಟ ಬಂದು ಸೇಮ್ ಅದೇ ಟಾಪ್ ಮ್ಯಾಚಿಂಗಲ್ಲಿ ಇದೆ. ಎರಡು ಕಲರ್ ಬರುತ್ತೆ ದುಪ್ಪಟ್ಟ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಥರ ಹಿಂಗೆ ಹಾಕ್ಕೊಂಡ್ರೆ ದುಪ್ಪಟ್ಟ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಒಂದು ಸೆಟ್ಟು. ಇದು ಮೂರು ಬಂದು ಕುರ್ತಾ, ಪ್ಯಾಂಟ್, ದುಪ್ಪಟ್ಟ ಸೆಟ್, ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ನಾನು 1000 ರುಪೀಸ್ಗೆ ಪ್ಯಾಂಟ್ ಟಾಪ್ ಸೆಟ್ ತೋರಿಸ್ತೀನಿ. ಸೊ ಈ ಮೂರು ತೊಗೊಂಡು ಬಂದಿದ್ದೀವಿ. ಸೊ ಈ ಮೂರನ್ನ ತೋರಿಸ್ತೀನಿ ನಾನು. ಫಸ್ಟ್ ಬಂದು ಇದು ಟಾಪ್ ಬಂದು ಈ ಥರ ಇದೆ, ಓಕೆನಾ? ಸೊ ಫ್ರಂಟಲ್ಲಿ ಈ ಥರ ಇದೆ ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಈ ಥರ ಇದೆ. ಸೊ ಫ್ರಂಟಲ್ಲಿ ಈ ಥರ ಹೀಗೆ ಡಿಸೈನ್ ಕೊಟ್ಟಿದ್ದಾರೆ. ಒಂದು ಸ್ಲೀವ್ಸ್ ಬಂದು 3/4 ಸ್ಲೀವ್ಸ್ ಬರುತ್ತಲ್ಲ, ಸೊ ಆ ಥರ ಇದೆ. ಆ್ಯಂಡ್ ಇಲ್ಲೊಂದು ಚಿಕ್ಕದಾಗಿ ಬಾರ್ಡರ್ ಕೊಟ್ಟಿದ್ದಾರೆ. ಇದು ಟಾಪ್ ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್. ಸೊ ಇದು ಎಲಾಸ್ಟಿಕ್ ಕಾಣಿಸ್ತಾ ಇದೆಯಾ? ಎಲಾಸ್ಟಿಕ್ ಇದೆ ಈ ಪ್ಯಾಂಟ್ಗೆ. ಸೊ ಈ ಥರ ಪ್ಯಾಂಟ್, ಇದು ಕುರ್ತಾ ಆ್ಯಂಡ್ ಪ್ಯಾಂಟ್. ಇದು 1000 ರುಪೀಸ್ಗೆ 3 ಸೆಟ್, ಓಕೆನಾ? ನೆಕ್ಸ್ಟ್ ಬಂದು ಇದು ಆ್ಯಕ್ಚುಲಿ ಇದು ಒಂದು ನಾನು ತಗೊಂಡೆ, ಇನ್ನೊಂದು ನಮ್ಮ ಅಕ್ಕ ತೊಗೊಂಡ್ಲು. ಸೊ ಚೆನ್ನಾಗಿದೆ ಅನ್ನಿಸ್ತು, ಇಬ್ಬರು ಹತ್ರನೂ ಒಂದೇ ಥರ ಇದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನೊಂದು ಸೈಜು, ಅವಳೊಂದು ಸೈಜ್, ಅವಳ ಸೈಜ್ ಅವಳು ತೊಗೊಂಡ್ಲು, ನನ್ನ ಸೈಜ್ ನಾನು ತೊಗೊಂಡೆ. ಇವೆರಡಲ್ಲಿ ಸದ್ಯಕ್ಕೆ ಈಗ ನಾನು ನಿಮಗೆ ಒಂದು ತೋರಿಸ್ತೀನಿ. ಎರಡು ಓಪನ್ ಮಾಡೋದಕ್ಕೆ ಆಗಲ್ಲ, ಹಾಗಾಗಿ ಒಂದು ತೋರಿಸ್ತೀನಿ. ಟಾಪ್ ಬಂದು ಈ ಥರ ಇದೆ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಸೊ ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ, ಕಾಲೇಜಿಗೆ ಎಲ್ಲ ಹಾಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲೊಂದು ಬಾರ್ಡರ್ ಥರ ಹೀಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಫ್ರಂಟಲ್ಲಿ ಈ ಥರ ನಿಮಗೆ ಟಾಪ್ ಕಾಣುತ್ತೆ, ಬ್ಯಾಕ್ ಸೈಡು ಈ ಥರ ಕಾಣಿಸುತ್ತೆ. ಸೊ ಇದು ಟಾಪು ಆ್ಯಂಡ್ ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್. ಇದು ಎಲಾಸ್ಟಿಕ್ ಇದೆ, ಇದು ಈ ಥರ ಇದೆ.
ಆ್ಯಂಡ್ ಇದಕ್ಕೆ ಪಾಕೆಟ್ ಇದೆ ಪ್ಯಾಂಟ್ಗೆ, ಓಕೆನಾ? ಸೊ ಇದು ಪ್ಯಾಂಟ್ ಆ್ಯಂಡ್ ಇದು ಕುರ್ತಾ. ಸೇಮ್ ಅದೇ ಥರನೇ ಇನ್ನೊಂದು ಸೆಟ್ಟು ತೊಗೊಂಡಿದ್ವಿ, ಅದು ಒಂದು. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೂ ಒಂದು ಟಾಪು ಪ್ಯಾಂಟ್ ಸೆಟ್ ತೋರಿಸ್ತೀನಿ. ಇದು ನಾವು ಇವಾಗ ತಂದಿದ್ದಲ್ಲ, ನನ್ನ ಬರ್ಡೇ ಟೈಮಲ್ಲಿ ನನ್ನ ಸಿಸ್ಟರ್ಸ್ ನನಗೆ ಗಿಫ್ಟ್ ಮಾಡಿದಂಥದ್ದು. ಟಾಪು ಈ ಥರ ಇದೆ, ಫ್ರಂಟಲ್ಲಿ ಈ ಥರ ಈಗ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಲೀವ್ಸಲ್ಲಿ ಈ ಥರ ಹಿಂಗೆ ಚಿಕ್ಕದಾಗಿ ಬಾರ್ಡರ್ ಇದೆ. ಫ್ರಂಟ್ ಬಂದು ಈ ಥರ ಕಾಣಿಸುತ್ತೆ. ನೆಕ್ಸ್ಟು ಬ್ಯಾಕ್ ಸೈಡಲ್ಲಿ ಈ ಥರ ಹೀಗಿದೆ. ಆ್ಯಂಡ್ ಇದಕ್ಕೆ ಮ್ಯಾಚಿಂಗಾಗಿ ಪ್ಯಾಂಟ್, ಸೊ ಎಲಾಸ್ಟಿಕ್ ಇದೆ ಆ್ಯಂಡ್ ಈ ಥರ ಇದೆ ಪ್ಯಾಂಟ್. ಇದು ಟಾಪ್ ಆ್ಯಂಡ್ ಇದು ಪ್ಯಾಂಟ್ ಸೆಟ್. ನೆಕ್ಸ್ಟ್ ಇನ್ನೊಂದು ಬಂದು ಇದು ಬ್ಲೂ ಕಲರ್, ಇದು ಅಷ್ಟೇ ನಂದೇನೇನೆ. ಇದು ತುಂಬ ಚೆನ್ನಾಗಿದೆ. ಸೇಮ್ ಇದೇ ಥರನೇ ನಮ್ಮ ಇನ್ನೊಂದು ಅಕ್ಕನ ಹತ್ರ ಇದೆ. ಫ್ರಂಟ್ ಈ ಥರ ಇದೆ, ಹಾಗೆ ಇಲ್ಲಿ ಸೇಮ್ ಎಲ್ಲ ಒಂಥರ ಒಂದೇ ಥರ ಡಿಸೈನು, ಪ್ಯಾಟ್ರನ್ನು, ಕಲರು ಈ ಥರ ಹೀಗೆ ಡಿಸೈನ್ಗಳು ಇದೆಲ್ಲ ಚೇಂಜ್ ಇದೆ ನೋಡಿ. ಇಲ್ಲಿ ಹೀಗೆ ಲೇಸ್ ಕೊಟ್ಟಿದ್ದಾರೆ, ಲೇಸ್ ಬಾರ್ಡರ್ ಬ್ಯಾಕ್ ಸೈಡ್ ಈ ಥರ ಇದೆ ಆ್ಯಂಡ್ ಫ್ರಂಟಲ್ಲಿ ಈ ಥರ ಇದೆ. ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್, ಸ್ಟ್ರೈಪ್ ಸ್ಟ್ರೈಪ್ ಥರ ಇದೆ, ಎಲಾಸ್ಟಿಕ್ ಇದೆ ಪ್ಯಾಂಟ್ಗೆ. ಇದು ಪ್ಯಾಂಟು, ಹಾಗೆ ಇದು ದುಪ್ಪಟ್ಟ, ಇದು ಸೆಟ್. ನೆಕ್ಸ್ಟು ಇನ್ನೊಂದು ನನಗೆ ಟಾಪ್, ಜಸ್ಟ್ ಟಾಪ್ ಅಷ್ಟೇ ಇದು. ನನಗೆ ಒಂದು ಟಾಪ್ ಇಷ್ಟ ಆಯಿತು ಇದು, ಹಾಗಾಗಿ ತಗೊಂಡೆ. ಇದಕ್ಕೆ ನಾನು 300 ಪೇ ಮಾಡಿದೆ. ಟಾಪ್ ಬಂದು ಈ ಥರ ಇದೆ, full plain shimmer shining shining ಥರ ಇದೆ. ಸೊ ಫ್ರಂಟಲ್ಲಿ ಈ ಥರ ಹೀಗೆ ಸ್ಟೋನ್ದು ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಬ್ರೌನ್ ಕಲರಲ್ಲಿ ಡಿಸೈನ್ ಇದೆ. ಸೊ ಸ್ಲೀವ್ಲೆಸ್ ಅಲ್ಲ ಇದು, ಇದ್ರ ಒಳಗಡೆ ಸ್ಲೀವ್ಸ್ ಇದೆ. ಸೊ ಇದನ್ನು ಸ್ಲೀವ್ಸ್ ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು, ಹಾಕ್ಸ್ಕೋಬೋದು. ಸೊ ಫುಲ್ ಪ್ಲೇನ್ ಟಾಪ್, ಓಕೆನಾ? ಪ್ಲೇನ್ ಟಾಪ್ಗೆ ಈ ಥರ ಹೀಗೆ ಡಿಸೈನ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಬ್ಯಾಕ್ ಸೈಡು ಆ್ಯಂಡ್ ಇದು ಫ್ರಂಟ್. ಇದಕ್ಕೆ ನಾನು 300 ಪೇ ಮಾಡಿದೆ. ತುಂಬ ಇಷ್ಟ ಆಯಿತು ನನಗೆ ಆ ಟಾಪ್, ಹಾಗಾಗಿ ಅದನ್ನು ತೊಗೊಂಡೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ 1000 ರುಪೀಸ್ಗೆ 5 ಕುರ್ತಾಗಳು, ಜಸ್ಟ್ ಟಾಪ್ ಅಷ್ಟೇನೆ, ಕುರ್ತಾಗಳು 1000 ರುಪೀಸ್ಗೆ. ನಾವು 3 ಜನನೂ ಶೇರ್ ಮಾಡಿಕೊಂಡು 5 ಟಾಪ್ ತೊಗೊಂಡ್ವಿ. ಅದರಲ್ಲಿ ಇವಾಗ ಸದ್ಯಕ್ಕೆ ಇದು ನಂದು, ನಾನು ಒಂದು ತೊಗೊಂಡೆ ಕುರ್ತಾನ.
ಇದು ಟಾಪ್. ಆ್ಯಂಡ್ ಇಲ್ಲಿ ಬಾರ್ಡರ್ ಥರ ಕೊಟ್ಟಿದ್ದಾರೆ. ಸೊ ಇದು ಫ್ರಂಟ್, ಇದು ಬ್ಯಾಕ್. ನನಗೆ ಏನಾಗುತ್ತೆ ಅಂದರೆ ಇದಕ್ಕೆ ಪ್ಯಾಂಟ್ ಹುಡ್ಕೋದೇ ಸ್ವಲ್ಪ ಕಷ್ಟ ಆಗೋಗುತ್ತೆ. ಹಾಗಾಗಿ ನನ್ನ ಹತ್ರ ಗ್ರೀನ್ ಕಲರ್ ಲೆಗ್ಗಿನ್ಸ್ ಇತ್ತು, ಅದಕ್ಕೆ ಮ್ಯಾಚಿಂಗ್ ಆಗುತ್ತೆ ಅಂದ್ಬಿಟ್ಟು ಒಂದೇ ಒಂದು ಟಾಪ್ ತೊಗೊಂಡೆ. ಈಗ ಸೆಟ್ಟೆಲ್ಲ ಜಸ್ಟ್ ಮಿಸ್ಸು. ನನಗೆ ಟಾಪ್ನ ಹಿಂಗೆ ಎಸೆದ್ನಲ್ಲ, ಮೊಬೈಲ್ ಬಿದ್ದೋಗ್ತಾಯಿತ್ತು. ಅಷ್ಟರಲ್ಲಿ ಪಟ್ಟಂತ ಹಿಡ್ಕೊಂಡೆ ಮೊಬೈಲ್ನ, ಇಲ್ಲಾಂದರೆ ಹೋಗಿರೋದು ಇವತ್ತು. ಏನೋ ಹೇಳೋಕ್ಕೆ ಬರ್ತಾಯಿದ್ದೆ ನಾನು. ಪ್ಯಾಂಟ್ ಟಾಪ್ ಸೆಟ್ ತೊಗೊಂಡಿದ್ನಲ್ಲ, ಹಾಗಾಗಿ ಕುರ್ತಾನ ಒಂದೇ ಒಂದು ತೊಗೊಂಡೆ ಅಷ್ಟೇನೆ. ನೆಕ್ಸ್ಟ್ ಟೈಮು ಹೊಸದಾಗಿ ಎಲ್ಲ ತರಿಸ್ತಾರಲ್ಲ, ಆವಾಗ ನಾನೇ 5 ಕುರ್ತಾ ತೊಗೊಂಡ್ಬಿಡೋಣ, ಅದಕ್ಕೆ ಹಂಗೆ ಮ್ಯಾಚಿಂಗ್ ಲೆಗ್ಗಿನ್ಸೂ ಸಹ ಅಲ್ಲೇ ಸಿಗುತ್ತೆ. ಸೊ ಅಲ್ಲೇ ತೊಗೊಳೋಣ ಅಂದ್ಬಿಟ್ಟು ನಾನು ಇವಾಗ ಸದ್ಯಕ್ಕೆ ಒಂದೇ ಕುರ್ತಾ ತೊಗೊಂಡಿದ್ದು. ಆ್ಯಂಡ್ ಇದು ಬಂದು ನಮ್ಮ ಇನ್ನೊಂದು ಅಕ್ಕ ತೊಗೊಂಡಿದ್ದು ಕುರ್ತಾ. ಇದು ಡಾರ್ಕ್ ಗ್ರೀನ್ ಕಲರ್ ಇದೆ. ಫ್ರಂಟಲ್ಲಿ ಈ ಥರ ಇದೆ ಡಿಸೈನ್, ಆ್ಯಂಡ್ ಬ್ಯಾಕ್ ಸೈಡ್ ಈ ಥರ ಇದೆ. ತುಂಬ ಚೆನ್ನಾಗಿದೆ. ಸೊ ಇದಕ್ಕೂ ಅಷ್ಟೇ ಈ ಥರ ಹೀಗೆ ಸ್ಲೀವ್ಸಲ್ಲಿ ಕೆಳಗಡೆ ಹೀಗೆ ಬಾರ್ಡರ್ ಕೊಟ್ಟಿದ್ದಾರೆ. 1000 ರುಪೀಸ್ಗೆ 5 ಕುರ್ತಾ ಅಂದರೆ ಒಂದು ಕುರ್ತಾಗೆ 200 ರುಪೀಸ್ ಬೀಳುತ್ತೆ. ಸೊ ಕೊಡ್ಬೋದು ಆರಾಮಾಗೆ. ಡೈಲಿ ವೇರಿಗೆ ಯೂಸ್ ಮಾಡ್ತೀರಾ ಅಂದರೆ ತುಂಬ ಜಾಸ್ತಿ ದುಡ್ಡು ಕೊಟ್ಟು ತೊಗೊಳೋದಕ್ಕೂ ಆಗಲ್ಲ. ಅಟ್ಲೀಸ್ಟ್ ಈ ಥರ ಹೀಗೆ ಕಮ್ಮಿಯಲ್ಲಿ ತೊಗೊಂಡು ಒಂದು 4 ಸರಿ 5 ಸರಿ ಯೂಸ್ ಮಾಡಿಬಿಟ್ಟು ಆಮೇಲೆ ನಾವು ಬೇರೆ ಡ್ರೆಸ್ಸಸ್ಗಳನ್ನ ತೊಗೊಬೋದು. ಒಂದೇ ಡ್ರೆಸ್ನ ಎಷ್ಟು ಸರಿ ಅಂತ ಹಾಕೊಳ್ಳೋದಕ್ಕಾಗುತ್ತೆ, ಬೋರ್ ಆಗುತ್ತೆ. ಹಾಗಾಗಿ ಇದು ಇನ್ನೊಂದು ಅಕ್ಕ ತೊಗೊಂಡಿದ್ದು. ಆ್ಯಂಡ್ ಇನ್ನೂ 3 ಟಾಪು ನಮ್ಮ ಇನ್ನೊಂದು ಅಕ್ಕ ಆಲ್ರೆಡಿ ಆಲ್ಟ್ರೇಷನ್ಗೆ ಕೊಟ್ಬಿಟ್ಟಿದ್ದಾಳೆ. ಒಂದು 3 ಟಾಪ್ ಇಲ್ಲ, 5 ಟಾಪಲ್ಲಿ ಇದು 2 ಟಾಪ್ ಇದೆ. ಇನ್ನು 3 ಟಾಪು ಅವಳು ಆಲ್ರೆಡಿ ಆಲ್ಟ್ರೇಷನ್ ಕೊಟ್ಟಿದ್ದಾಳೆ, ಹಾಗಾಗಿ ತೋರಿಸೋದಕ್ಕಾಗ್ತಾಯಿಲ್ಲ. ಇದಿಷ್ಟು ನಾವು ಕುರ್ತಾ, ಪ್ಯಾಂಟ್, ಟಾಪ್, ದುಪ್ಪಟ್ಟ ಸೆಟ್ಗಳು ಎಲ್ಲ ತಗೊಂಡಿದ್ದು. ನೀವು ಯಾರಾದರೂ ತುಮಕೂರಿನಲ್ಲಿದ್ದರೆ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ನನಗೆ ಇದೊಂದು ಟೀ ಶರ್ಟ್ ಇಷ್ಟ ಆಯಿತು, ಸೊ ಅಲ್ಲೇ ತೊಗೊಂಡಿದ್ದು. ಡ್ರೆಸ್ಸಸ್ಗಳು ಇದೆ, ಬಟ್ ಅಷ್ಟೊಂದು ನಮ್ಗೆ ಅದೆಲ್ಲ ಬೇಡ ಅನ್ನಿಸ್ತು ಇವಾಗ. ಇದೊಂದು ಟಿ ಶರ್ಟ್ ನಂಗೆ ತುಂಬ ಇಷ್ಟ ಆಯಿತು. 200 ರುಪೀಸ್ ಅಷ್ಟೇ ಈ ಟೀ ಶರ್ಟು. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು, ಹಾಗಾಗಿ ಇದೊಂದು ತೊಗೊಂಡೆ. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೊಂದು ಟೀ ಶರ್ಟ್ ತೊಗೊಂಡೆ. ಕ್ರಾಪ್ ಟಾಪ್ ಥರ ಬರುತ್ತೆ ಇದು T shirt. So loose loose T shirt ತುಂಬ ಚೆನ್ನಾಗಿತ್ತು, ಹಾಗಾಗಿ ಇದೊಂದು ಟೀ ಶರ್ಟ್ ತೊಗೊಂಡೆ 200 ರುಪೀಸ್ಗೆ. ಇಷ್ಟು ನಾವು ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ದು. ಯಾರಾದರೂ ತುಮಕೂರಿನಲ್ಲಿ ಇದ್ದರೆ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.